ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. Welcome back to my channel. Friends, ಇವತ್ತು ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಏನೆಲ್ಲ ಇರುತ್ತೆ ಅಂತ ಶೇರ್ ಮಾಡ್ತೀನಿ. ಅದಕ್ಕೂ ಮೊದಲು ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಪುಟ್ ಮೇಡಮ್ ಅವ್ರದ್ದು ಸ್ನಾನ ಆಯಿತು. ಬೆಳಗ್ಗೆ ತಿಂಡಿ ತಿಂದು ಹಂಗೆ ಮಲ್ಕೊಂಡ್ಬಿಟ್ಟಿದ್ರು. ಈಗ ಊಟ ಟೈಮಿಗೆ ಎದ್ದಿದ್ರು, ಊಟ ಮಾಡಿಸಿ ಸ್ನಾನ ಮಾಡಿಸಿದ್ದೀನಿ. ಬನ್ನಿ ತಲೆ ಒರೆಸೋಣ ಬಾ, ತಲೆ ಒರೆಸ್ತೀನಿ ಬಾ. ಅಮ್ಮ ಶೀತ ಆಗ್ಬಿಡುತ್ತೆ, ಬಾಯ್ಲಿ ಬೈ, ಅಲ್ಲಿ ಹಾಯ್ ಮಾಡು ಬಾಯ್. ತಲೆ ಒರೆಸ್ಕೋಬೇಕು, ಶೀತ ಆಗುತ್ತೆ ಅಮ್ಮ. ನೋಡಿ ಎಷ್ಟು ಆಟ ಮಾಡ್ತೀಯಾ, ಶೀತ ಆಗುತ್ತೆ ಕಣೋ. ತಲೆ ಒರೆಸ್ಕೊಂಡಿಲ್ಲ ಅಂದ್ರೆ ಗೊತ್ತಾಗಲ್ಲ ನಿನ್ಗೆ, ನಗ್ತೀಯಾ? ಆಯ್ತು ಆಯ್ತಾಯ್ತು ಆಯ್ತು ಆಯ್ತು. ಪುಟ್ ಮೇಡಮ್ ಅವ್ರು ರೆಡಿ ಆದರು. ಅಲ್ಲಿ ಹಾಯ್ ಮಾಡು, ಹಾಯ್ ಮಾಡಲ್ಲಿ, ಹಾಯ್ ಮಾಡು, ಹಾಯ್ ಹಾಯ್. ಬೊಟ್ಟು ತೋರಿಸು ನಿಂದು. ಐ ಎಷ್ಟು ಚೆನ್ನಾಗಿ ರೆಡಿ ಆಗಿದ್ದಾರೆ ನಮ್ಮ ಪುಟ್ ಮೇಡಮ್ ಅವರು. I super cute baby, super. So ಮಳೆ ಅಂತೂ ಈ ಕಡೆ ಕಮ್ಮಿ ಆಗ್ತಾನೇ ಇಲ್ಲ, ಬರ್ತಾನೇ ಇದೆ. ಬಟ್ಟೆಗಳು ತೊಳೆಯೋಕೆ ಆಗ್ತಾ ಇಲ್ಲ, ಪೆಂಡಿಂಗ್ ಇದೆ ಕೆಲಸ ಎಲ್ಲ. ಊಟನೂ ಆಯಿತು, ಸ್ನಾನನೂ ಆಯಿತು. ಏನು ಮಾಡೋದೀಗ? ಹ್ಞೂ ಏನು ಮಾಡೋದು? ಅಡುಗೆ ಮಾಡೋಕೆ ಹೋಗ್ಲಾ? ಹ್ಞೂ ಸಾಂಬಾರು. ಸೊ ನಡೀರಿ ಅಡುಗೆ ಮನೆಗೆ ಹೋಗೋಣ. ಅಡುಗೆ ಮನೇಲಿ ಏನು ಕೆಲಸ ಇದೆ ನೋಡೋಣ. ಓಕೆ ಓಕೆ. ಊಟ ಊಟ ಆಯ್ತಲ್ಲ, ಊಟ ಮಾಡಿದ್ಯಲ್ಲ, ಮತ್ತೆ ಊಟ ಮಾಡ್ತೀಯಾ? ಏ ಕಳ್ಳ, ಮತ್ತೆ ಊಟ ಮಾಡ್ತೀಯಾ? ಏ ಅಡುಗೆ ಮನೇಲಿ ಏನು ಕೆಲಸ ಇದೆ ನೋಡೋಣ ನಡಿ. ನೋಡಿ ಮಳೆ ಅಂತೂ ಕಮ್ಮಿ ಆಗ್ತಾನೇ ಇಲ್ಲ. ಈ ಥರ ಮಳೆ ಬರ್ತಾಯಿದ್ರೆ ತುಂಬ ಬೇಜಾರು ಅನಿಸ್ಬಿಡುತ್ತೆ. ಓನರ್ ಆಂಟಿ ಬಟ್ಟೆ ಎಲ್ಲ ಒಣಗಾಕಿದ್ದಾರೆ, ಪಾಪ ನೆಂದೋಗ್ಬಿಟ್ಟಿದೆ ಎಲ್ಲ. ಯಾವಾಗ ಕಡಿಮೆ ಆಗುತ್ತೋ ಅನಿಸ್ಬಿಟ್ಟಿದೆ. ಸಾಂಬಾರು ಮಾಡ್ಕೊಳ್ಳೋಣ ಅಂತ ಅಡುಗೆ ಮನೆಗೆ ಬಂದೆ. ಪುಟ್ ಮೇಡಮ್ ಅವ್ರು ಬಿಡ್ತಾ ಇಲ್ಲ, ಆಟ ಆಡ್ಕೋತಾ ಇಲ್ಲ. ಹಿಂಗೆ ಒಂದೊಂದು ಸಲ ಹಿಂಗೆ ಮಾಡಿಬಿಡ್ತಾಳೆ, ತುಂಬ ಬೇಜಾರಾಗ್ಬಿಡುತ್ತೆ ನನಗಂತೂ. ಏನು ಮುಖ ನೋಡೋದು? ಆ ಏನು ಮುಖ ಮಾಡೋದು ಅಂತ? ಆ ಆಟ ಆಡೋಗು, ಸಾಂಬಾರು ಮಾಡ್ಬೇಕು, ನನ್ನ ಟೈಮ್ ಆಯಿತು. ಹಾಂ ಮಳೆ ಬೇರೆ ಬರ್ತಿದೆ, ಕರೆಂಟ್ ಹೋಗ್ಬಿಡುತ್ತೆ, ಸಾಂಬಾರು ಮಾಡ್ಕೋಬೇಕು ನಾನು ಬೇಗ ಬೇಗ. ಹಾಂ ಅಡುಗೆ ಮಾಡ್ಕೋಬಾರ್ದ ಬೇಗ? ಹಾಂ ಯಾಕೆ ಹಿಂಗೆ ಆಟ ಮಾಡೋದು ನೀನು? ಓದೇಬೇಕಾ? ಓ love you love you love you love you. ಆ ಸೂಪರ್. ನೋಡಿ ಹಿಂಗೆ ಮಾಡ್ತಾಳೆ, ಆಟ ಮಾಡ್ತಾಳೆ, ಆಟನೇ ಆಡ್ತಾ ಇಲ್ಲ. ಇವಳು ಹಿಂಗೆ ಮಾಡಿದ್ರೆ ನನಗೆ ಯಾವ ಕೆಲಸ ಮಾಡೋಕ್ಕೂ ಆಗಲ್ಲ.
ಹಾಂ, ಏನು ಮಮ್ಮಿಗೆ, ಏನು ಮಮ್ಮಿಗೆ ನಾನು ಕೆಲಸ ಮಾಡ್ಕೋಬಾರ್ದಾ? ನೋಡಿ, ಏನಾದ್ರು ಜೋರಾಗಿ ಮಾತಾಡಿದ್ರೆ ನೋಡಿ ಹೆಂಗೆ ಮಾಡ್ತಾಳೆ, ಮುದ್ದು ಮಾಡೋದದು. ಇವಳನ್ನ ಸ್ವಲ್ಪ ಹೊತ್ತು ಆಟ ಆಡಿಸಿ ಸಮಾಧಾನ ಮಾಡಿ ಆಮೇಲೆ ಅಡುಗೆ ಮನೆಗೆ ಬರ್ತೀನಿ. ಇಲ್ಲ ಅಂದರೆ ಇವತ್ತೆಲ್ಲ ಕೆಲಸ ಮಾಡೋದಕ್ಕೆ ಬಿಡೋದಿಲ್ಲ. ಸ್ವಲ್ಪ ಹೊತ್ತು ಆಟ ಆಡ್ಕೊಂತಾಳೇನೋ ಅಂತ ಬಿಟ್ಟೆ, ಅಷ್ಟರಲ್ಲೇ ನೋಡಿ ಏನು ಕೆಲಸ ಮಾಡ್ಕೊಂಡಿದ್ದಾಳೆ ಅಂತ. ತೋರ್ಸು, ಎಲ್ಲಿ ಗೀಚ್ಕೊಂಡಿರೋದು? ಹಿಂಗೆ ಆಟಾಡೋದು ನೀನು? ಯಾರು ಹೇಳಿದ್ದು ಹಿಂಗೆಲ್ಲ ಮಾಡ್ಕೊಳಕ್ಕೆ ನಿನಗೆ? ಹಾಂ ನೋಡಿ, ಆಟ ಆಡೋಕೆ ಬಿಟ್ಟರೆ ಈ ರೀತಿ ಮಾಡ್ಕೊಳ್ಳೋದಾ? ಸ್ನಾನ ಮಾಡಿಸ್ಬಿಟ್ಟೆ ತಾನೇ ನಿನಗೆ? ಹಾಂ, ನಿನಗೆ ಸ್ನಾನ ಮಾಡಿಸ್ದೆ ತಾನೇ ನಾನು? ಈ ಥರ ಮಾಡ್ಕೊಳ್ಳೋಕೆ ಸ್ನಾನ ಮಾಡಿಸಿದ್ ನಾನು? ಆಟ ಆಡ್ಕೊಳ್ಳೋಕೆ ಅಂತ ಬಿಟ್ಟರೆ ಈ ಥರ ಕಿತಾಪತಿ ಮಾಡ್ಕೊಂಡಿದ್ದಾಳೆ. ಮಕ್ಕಳನ್ನಂತೂ ಒಬ್ರನ್ನೇ ಬಿಡೋದೇ ಅಲ್ಲ, ಏನಾದರೂ ಒಂದು ಮಾಡ್ಕೊಂಡ್ಬಿಡ್ತಾರೆ. ಫಸ್ಟು ಇವಳನ್ನ ಮಲಗಿಸ್ಬಿಡೋದೇ ಒಳ್ಳೇದು ಅನಿಸ್ಬಿಡ್ತು ನನಗೆ. ಪಾಪುನ ಮಲಗ್ಸೋಣ ಅಂತ ಹೋದೆ, ಅಷ್ಟರಲ್ಲಿ ಹಸ್ಬೆಂಡ್ ಕೂಡ ಊಟಕ್ಕೆ ಬಂದರು. ಊಟ ಮಾಡಿಸ್ಬಿಟ್ಟೆ ಮಲಗ್ಸೋಣ ಅಂತ ಹೇಳಿ ನಾನು ಹಸ್ಬೆಂಡು ಊಟ ಮುಗಿಸ್ಕೊಂಡ್ವಿ. ಅಷ್ಟರಲ್ಲಿ ಟೈಮ್ ನೋಡಿದ್ರೆ ನಾಲ್ಕು ಗಂಟೆ ಆಗೋಗ್ಬಿಟ್ಟಿದೆ. ದೊಡ್ಡವಳು ಸ್ಕೂಲಿಂದ ಬರೋ ಟೈಮ್ ಆಗಿತ್ತು. ಹಸ್ಬೆಂಡ್ ಕೂಡ ಊಟ ಮುಗಿಸ್ಕೊಂಡು ಡ್ಯೂಟಿಗೆ ಹೊರಟರು. ಹೆಂಗಿದ್ರು ಪಾಪು ಬರ್ತಾಳಲ್ಲ, ಪಾಪುನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ವೆಯ್ಟ್ ಮಾಡ್ತಾಯಿದ್ದಾರೆ. ಸ್ಕೂಲ್ ವ್ಯಾನ್ ಬಂತು, ಪಾಪುನ ಮಾತಾಡ್ಸ್ಕೊಂಡು ಹಸ್ಬೆಂಡು ಡ್ಯೂಟಿಗೆ ಹೋದರು. ನಾನು ಮಾ ಪಾಪುನ ಕರ್ಕೊಂಡು ಮನೆಗೆ ಬಂದೆ. ಮನೆಗೆ ಬಂದ ತಕ್ಷಣ ಪುಟ್ಟ ಮೇಡಮನ್ನ ಮಲಗಿಸ್ಬಿಟ್ಟೆ ಫಸ್ಟು ನಾನು, ಕೆಲಸ ಮಾಡ್ಕೊಳ್ಳೋದಕ್ಕೆ ಬಿಡೋದಿಲ್ಲ ಅಂತ. ಇನ್ನು ದೊಡ್ಡೋಳು ಕೂಡ ನಾನು ಮಲ್ಕೊತೀನಿ ಅಂತ ಹೇಳಿದ್ಲು. ಅವಳಿಗೂ ಕೂಡ ಡ್ರೆಸ್ ಚೇಂಜ್ ಮಾಡಿಸಿ ಮಲಗಿಸ್ಬಿಟ್ಟೆ. ಅವಳು ಯಾವಾಗಲೂ ಹಿಂಗೆ ಮಲ್ಕೊಳೋದು, ಯಾವ ಥರ ಮಲಗಿದ್ದಾಳೆ ನೋಡಿ. ಎಷ್ಟೇ ಸರಿಯಾಗಿ ಮನ್ಸಿದ್ರು ಕೆಳಗಡೆ ಮತ್ತೆ ಅವಳು ಅದೇ ಥರನೇ ಮಲಗೋದು ಅಭ್ಯಾಸ ಆಗಿಬಿಟ್ಟಿದೆ. ಹೆಂಗೋ ಒಟ್ಟಿನಲ್ಲಿ ಇಬ್ಬರು ಮಲ್ಕೊಂಬಿಟ್ರು. ನಾನು ಕೂಡ ಬೇಗ ಬೇಗ ಮನೆ ಕೆಲಸನೆಲ್ಲ ಮುಗಿಸ್ಕೊಂಬಿಟ್ಟೆ. ಫ್ರೆಂಡ್ಸ, ಪೂಜೆ ಎಲ್ಲ ಮುಗಿಸ್ಕೊಂಡೆ. ಇವತ್ತು ಯಾಕೋ ಗೊತ್ತಿಲ್ಲ, ದೊಡ್ಡವಳು ಬರ್ತಿದ್ದಂಗೆ ತುಂಬ ಅಳು ಶುರು ಮಾಡ್ಕೊಂಬಿಟ್ಲು, ಸಖತ್ತು ಅಳ್ತಾಯಿದ್ಲು. ನಾಳೆ ಸ್ಕೂಲಿಗೆ ಹೋಗೋದಿಲ್ಲ ನಾನು ಅಂತ ಹಠ ಮಾಡ್ತಾ ಹತ್ಬಿಟ್ಲು. ಅವಳು ಅಳೋದು ನೋಡಿ ಸಣ್ಣವಳು ಕೂಡ ಹಠ ಮಾಡಿಬಿಟ್ಲು. ಇಬ್ಬರು ಒಂದೇ ಸಲನೇ ಅಳೋಕೆ ಶುರು ಮಾಡಿಬಿಟ್ರು. ಅವರಿಬ್ಬರು ಅಳೋದು ನೋಡಿ ನನಗೆ ಯಾವ ಮನೆ ಕೆಲಸನೂ ಮಾಡ್ಕೊಂಡಿಲ್ಲ. ಫಸ್ಟು ಅವರಿಬ್ಬರನ್ನ ಸಮಾಧಾನವಾಗಿ ಮಲಗಿಸ್ಬಿಟ್ಟು ಆಮೇಲೆ ಮನೆ ಕೆಲಸ ಮಾಡಿಕೊಂಡೆ. ಅವ್ರು ಮಲಗೋ ಅಷ್ಟೊತ್ತಿಗೇನೆ ಐದೂವರೆ ಆಗೋಗ್ಬಿಡ್ತು. ಬೇಗ ಬೇಗ ಪಾತ್ರೆ ಎಲ್ಲ ತೊಳ್ಕೊಂಡು ಮನೆ ಕಸ ಗುಡಿಸ್ಕೊಂಡು ಆರು ಗಂಟೆ ಆಗೋಯ್ತು. ದೇವ್ರ ದೀಪ ಹಚ್ಚಿ ಪೂಜೆ ಮಾಡಿಕೊಂಡೆ. ಈಗ ಅಡುಗೆ ಮನೆಗೆ ಬಂದಿದ್ದೀನಿ. ಸಾಂಬಾರು ಮಾಡಬೇಕು, ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಸಾಂಬಾರು ಮಾಡಬೇಕು ಅಂದರೆ ನನಗೆ ಯೋಚನೆ ಸ್ಟಾರ್ಟ್ ಆಗಿಬಿಡುತ್ತೆ. ಅವ್ರು ಎದ್ದೇಳೋ ಅಷ್ಟೊತ್ತಿಗೆ ಸಾಂಬಾರು ಮಾಡ್ಕೊಂಬಿಡ್ಬೇಕು ಬೇಗ ಬೇಗ.
ಏನಾದರೂ ಒಂದು ಮಾಡ್ತೀನಿ. ಈಗ ಬೀನ್ಸ್ಗಳು, ಹಸಿ ಬಟಾಣಿ ಇದೆ, ಇದರೊಟ್ಟಿಗೆ ತರಕಾರಿ ಹಾಕಿ ಸಾಂಬಾರು ಮಾಡಿಬಿಡ್ತೀನಿ. ಫ್ರೆಂಡ್ಸ್ ನೋಡಿ, ಪುಟ್ ಮೇಡಮ್ ಅವರು ಎದ್ರು. ಇಷ್ಟೇ, ನಿದ್ದೆನೂ ಸರಿಯಾಗಿ ಮಾಡಲ್ಲ, ನನಗೂ ಕೆಲಸ ಮಾಡ್ಕೊಳ್ಳೋದಕ್ಕೆ ಬಿಡೋದಿಲ್ಲ, ಹಿಂಗೆ ಮಾಡ್ತಾರೆ. ಮೇಡಮ್ ಅವ್ರನ್ನ ಎತ್ಕೊಂಡೆ, ಮಸಾಲೆ ರುಬ್ಕೊಂಡೆ, ತರಕಾರಿ ಬೇಯ್ತಾ ಇದೆ, ಮಸಾಲೆ ರೆಡಿ ಇದೆ, ಸಾಂಬಾರು ರೆಡಿ ಆಗುತ್ತೆ. ಅಷ್ಟರಲ್ಲಿ ಒಂದು ವಿಚಾರನ ಶೇರ್ ಮಾಡ್ಕೊಳ್ತೀನಿ ನಿಮ್ಮ ಜೊತೆ. ಏನಪ್ಪ ಅಂದರೆ, ನಾವು ನಮ್ಮ ಜೀವನದಲ್ಲಿ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಬೇಕಾ? ನಮ್ಮ ಜೀವನದಲ್ಲಿ ಇನ್ನೊಬ್ಬರ ಅವಶ್ಯಕತೆ ಇದೆಯಾ? ಯಾವುದೇ ಕೆಲಸಕ್ಕಾಗಲಿ, ಏನೇ ಒಂದು ವಿಚಾರದಕ್ಕಾಗಲಿ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಬೇಕೋ ಬೇಡವಾ ಅನ್ನೋದನ್ನು ಹೇಳೋಣ ಅಂದ್ಕೊಂಡೆ. ನಾವು ನಮ್ಮ ಜೀವನದಲ್ಲಿ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಿ ಬದುಕೋದು ಅದು ಖಂಡಿತ ತಪ್ಪು ಫ್ರೆಂಡ್ಸ್. ಯಾವಾಗಲೂ ನಾವು ಇಂಡಿಪೆಂಡೆಂಟಾಗಿ ಬದುಕಬೇಕು, ಇನ್ನೊಬ್ಬರ ಮೇಲೆ ಅವಲಂಬಿತರಾಗಿರಬಾರ್ದು. ಸೊ ನಾವು ಯಾವಾಗ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಿರ್ತೀವಿ ಆವಾಗ ನಾವು ವೀಕ್ ಆಗಿಬಿಡ್ತೀವಿ. ನಮ್ಮ ಸ್ಟ್ರೆಂತ್ ಏನು, ನಮ್ಮ ಎಬಿಲಿಟಿ ಏನು ಅನ್ನೋದು ನಮಗೇನೆ ಗೊತ್ತಾಗೋದಿಲ್ಲ. ಸೊ ಮುಂದೆ ಒಂದಿನ ಎಲ್ಲ ಜವಾಬ್ದಾರಿಗಳನ್ನು ನಾವೊಬ್ಬರೇ ನಿಭಾಯಿಸ್ಕೊಳ್ಳೋವಂಥ ಸಂದರ್ಭ ಬಂದಾಗ ಅವಾಗ ತುಂಬ ಸಫರ್ ಮಾಡ್ತೀವಿ, ತುಂಬ ಸ ಕಷ್ಟ ಆಗ್ಬಿಡುತ್ತೆ. ಯಾಕಂದರೆ ನಾವು ಮೊದಲಿಂದನೂ ಇನ್ನೊಬ್ರ ಮೇಲೆ ಡಿಪೆಂಡ್ ಆಗೇ ಜೀವನ ಮಾಡ್ಕೊಂಬಂದಿರ್ತೀವಲ್ವ, ಹಂಗಾಗಿ ಮುಂದೊಂದು ದಿನ ಎಲ್ಲ ನಾವೇ ನಿಭಾಯಿಸೋಂಥ ಶಕ್ತಿ ಬಂದಾಗ ನಾವು ಆ ಶಕ್ತಿನ ಕಳ್ಕೊಂಡ್ಬಿಡ್ತೀವಿ. ಸೊ ಕಷ್ಟ ಅನ್ಸುತ್ತೆ ನಮಗೆ, ಜೀವನ ಮಾಡೋದು ಕಷ್ಟ ಅನಿಸುತ್ತೆ, ಇರಿಟೇಷನ್ ಅನಿಸ್ಬಿಡುತ್ತೆ. ಸೊ ನಾವು ಮೆಂಟಲಿ ಫಿಸಿಕಲಿ ವೀಕ್ ಆಗ್ಬಿಡ್ತೀವಿ, ತುಂಬ ಸ್ಟ್ರೆಸ್ ಅನಿಸುತ್ತೆ. ಸೊ ನನ್ನ ಕೈಲಿ ಯಾವುದೂ ಮಾಡೋಕ್ಕಾಗೋದಿಲ್ಲ, ನನ್ನ ಜೊತೆಯಲ್ಲಿ ಅವ್ರು ಇರಬೇಕಿತ್ತು, ಇಲ್ಲಾಂದರೆ ನನ್ನ ಕೈಲಿ ಏನೂ ಮಾಡೋಕ್ಕಾಗೋದಿಲ್ಲ. ಸೊ ಆ ಥರ ಮೈಂಡ್ಸೆಟ್ ಬಂದ್ಬಿಡುತ್ತೆ. ಹಾಗಾಗಿ ನಾವು ನಮ್ಮ ಜೀವನದಲ್ಲಿ ಯಾರ ಮೇಲೂ ಡಿಪೆಂಡ್ ಆಗಕ್ಕೆ ಹೋಗ್ಬಾರ್ದು. ನಾವು ಯಾವಾಗ ಇಂಡಿಪೆಂಡೆಂಟಾಗಿ ಜೀವನ ಮಾಡ್ತೀವೋ ಆವಾಗ ನಮ್ದು ಏನೇ ಕೆಲಸ, ಏನೇ ಒಂದು ಕರ್ತವ್ಯ, ಜವಾಬ್ದಾರಿ ಏನೇ ಇದ್ರೂ ಕೂಡ ಅದು ಅದನ್ನೆಲ್ಲ ಒಬ್ಬರೇ ನಿಭಾಯಿಸುವಂಥ ಶಕ್ತಿ ನಮಗೆ ಬರುತ್ತೆ. ಸೊ ನಮ್ಮ ಸಾಮರ್ಥ್ಯ, ನಮ್ಮ ಎಬಿಲಿಟಿ ಏನು ಅನ್ನೋದು ನಮಗೆ ಗೊತ್ತಾಗ್ಬಿಡುತ್ತೆ. ಕಷ್ಟ ಅನಿಸಲ್ಲ ಜೀವನ. ಯಾಕೆಂದರೆ ನಮಗೆ ಆಲ್ರೆಡಿ ನಾವು ಮೊದಲಿಂದನೂ ನಾವು ಇಂಡಿಪೆಂಡೆಂಟಾಗಿಯೇ ಜೀವನ ಮಾಡ್ಕೊಂಡು ಬಂದಿರ್ತೀವಲ್ವ, ಹಂಗಾಗಿ ಅದು ನಮ್ಗೆ ಏನು ಅನ್ಸ್ಬಿಡುತ್ತೆ, ಏ ಇದೇನು ತುಂಬ ದೊಡ್ಡದಲ್ವಲ್ಲ, ಸಿಂಪಲ್ ಅಲ್ವಾ, ಆ ಥರ ಅನಿಸುತ್ತೆ. ಸೊ ಹಂಗಾಗಿ ಇನ್ನೊಬ್ರ ಮೇಲೆ ಡಿಪೆಂಡ್ ಆಗಕ್ಕೆ ಹೋಗ್ಬಾರ್ದು. ನಾವು ಇನ್ನೊಬ್ರನ್ನ ಅವಲಂಬಿಸಿದಷ್ಟು ನಮಗೆ ಜೀವನ ಅಂದರೆ ಏನು, ಆ ಜೀವನದಲ್ಲಿ ಏರು ಪೇರು, ಕಷ್ಟ ಸುಖಗಳು ಜೀವನ ಹೇಗೆ ನಿಭಾಯಿಸಬೇಕು, ಜವಾಬ್ದಾರಿ ಹೇಗೆ ನಿಭಾಯಿಸಬೇಕು ಅನ್ನೋದನ್ನು ನಾವು ತಿಳ್ಕೊಳ್ಳೋದಿಕ್ಕೆ ಆಗೋದಿಲ್ಲ. ಸೊ ನಮ್ಮ ಎಬಿಲಿಟಿನ ನಾವು ತೋರ್ಸೋದಿಕ್ಕೆ ಆಗೋದಿಲ್ಲ. ನಮ್ಮ ಸಾಮರ್ಥ್ಯ ಏನು ಅನ್ನೋದು ಇನ್ನೊಬ್ರಿಗೆ ಗೊತ್ತಾಗೋದಿಲ್ಲ. ಹಂಗಾಗಿ ನಾವು ಯಾವತ್ತೂ ಇಂಡಿಪೆಂಡೆಂಟಾಗಿ ಇರಬೇಕು. ಆವಾಗಲೇ ನಮ್ಮ ಸಾಮರ್ಥ್ಯ, ನಮ್ಮ ಎಬಿಲಿಟಿ, ನಮ್ಮ ಶಕ್ತಿ ಏನು ಅನ್ನೋದು ಇನ್ನೊಬ್ಬರಿಗೆ ಗೊತ್ತಾಗೋದು. ಹಾಗಾಗಿ ನಾನು ಹೇಳೋದಿಷ್ಟೇ ಫ್ರೆಂಡ್ಸ್, ಜೀವನದಲ್ಲಿ ಯಾರ ಮೇಲೂ ಡಿಪೆಂಡ್ ಆಗೋಕ್ಕೆ ಹೋಗ್ಬಾರ್ದು. ನಾನು ಕೂಡ ಯಾರ ಮೇಲೂ ಡಿಪೆಂಡ್ ಆಗೋಕ್ಕೆ ಹೋಗಿಲ್ಲ ಫ್ರೆಂಡ್ಸ್. ನಾವೀಗಿರೋದು ಹಸ್ಬೆಂಡು, ನಾನು, ಮಕ್ಕಳು. ಹಸ್ಬೆಂಡ್ ಕೆಲ್ಸಕ್ಕೆ ಹೋಗ್ತಾರೆ, ಅವ್ರನ್ನ ನಿಭಾಯಿಸ್ಕೊಂಡು ಇಬ್ಬರು ಮಕ್ಕಳು, ಮನೆ ಕೆಲಸ, ಕರೆಕ್ಟ್ ಟೈಮಿಗೆ ತಿಂಡಿ ಅಡುಗೆಗಳನ್ನ ಮಾಡಿಕೊಂಡು, ಮಗುನ ಸ್ಕೂಲಿಗೆ ಕಳಿಸ್ಕೊಂಡು, ಸಣ್ಣ ಮಗು ಮನೇಲಿರುತ್ತೆ ಅದನ್ನು ನಿಭಾಯಿಸ್ಕೊಂಡು ಎಷ್ಟೆಲ್ಲ ಕೆಲಸ ಇರುತ್ತೆ ನನಗೆ. ಆದರೂ ನನಗೆ ಅದು ಕಷ್ಟ ಅನಿಸೋದಿಲ್ಲ. ಯಾಕೆಂದರೆ ಮೊದಲಿಂದನೂ ನಮ್ಮ ಜೀವನ ಇದ್ದಿದ್ದೇನೆ ಹಂಗೆ. ನಮ್ಮ ಜೊತೇಲಿ ಯಾರೂ ಇರಲಿಲ್ಲ, ನಾವು ಯಾರ ಮೇಲೂ ಡಿಪೆಂಡ್ ಆಗೋಕ್ಕೂ ಹೋಗಲಿಲ್ಲ. ಹಾಗಾಗಿ ನಮ್ಗೆ ಏನೇ ಬಂದ್ರೂ ಕೂಡ, ಏನೇ ಇದ್ರೂ ಕೂಡ ನಾನು ಹಸ್ಬೆಂಡ್ ಇಬ್ಬರೇ ನಿಭಾಯಿಸ್ಕೊತೀವಿ. ಇಂಡಿಪೆಂಡೆಂಟಾಗಿ ಜೀವನ ಮಾಡೋದ್ರಿಂದ ನಮ್ಮ ಬುದ್ಧಿಶಕ್ತಿನೂ ಬೆಳೆಯುತ್ತೆ. ನಮ್ಮ ನಮ್ಮ ಜವಾಬ್ದಾರಿಗಳ ಬಗ್ಗೆ ನಮಗೆ ಗೊತ್ತಾಗುತ್ತೆ. ಹೆಂಗೆ ಜವಾಬ್ದಾರಿ ಅಂದರೆ ಏನು, ಜೀವನ ಅಂದರೆ ಏನು, ಮಕ್ಕಳನ್ನ ಹೇಗೆ ಸಾಕಬೇಕು, ಮನೆ ಹೆಂಗೆ ಮೇಂಟೈನ್ ಮಾಡಬೇಕು. ಮನೆ ಅಂದಮೇಲೆ ಎಕ್ಸ್ಪೆನ್ಸಸ್ಸು, ಕಮಿಟ್ಮೆಂಟ್ಗಳು ಇದ್ದಿದ್ದೆ ಅಲ್ವಾ, ಅದನ್ನೆಲ್ಲ ನಾನು ಹಸ್ಬೆಂಡು ಇಬ್ಬರೇ ನಿಭಾಯಿಸ್ಕೊತೀವಿ. ನಮಗೂ ಕೂಡ ಸಂಸಾರ ಅಂದರೆ ಏನು, ಜವಾಬ್ದಾರಿ ಅಂದರೆ ಏನು, ಕರ್ತವ್ಯಗಳಂದರೆ ಏನು ಅನ್ನೋದು ಕೂಡ ನಮ್ಮ ನಾವು ತಿಳ್ಕೊಂಡಂಗೆ ಆಗುತ್ತೆ. ನಮಗೆ ನಾವೇ ಸ್ಟ್ರಾಂಗ್ ಆಗ್ತೀವಿ ಅಲ್ವಾ. ನಮ್ಮ ಸಾಮರ್ಥ್ಯನ, ನಮ್ಮ ಎಬಿಲಿಟಿನ ನಾವು ಇನ್ನೊಬ್ಬರಿಗೆ ತೋರಿಸ್ಕೊಂಡಂಗೆ ಆಗುತ್ತಲ್ವಾ. ಹಾಗಾಗಿ ಯಾವತ್ತೂ ಕೂಡ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಿ ಜೀವನ ಮಾಡಬಾರ್ದು. ಡಿಪೆಂಡ್ ಆದಷ್ಟು ನಮ್ಮ ನಮಗೆ ನಾವೇ ವೀಕ್ ಆಗಿಬಿಡ್ತೀವಿ. ನಮ್ಮ ಶಕ್ತಿ ಏನು ಅನ್ನೋದೇ ನಮಗೆ ಗೊತ್ತಾಗೋದಿಲ್ಲ ಅಲ್ವಾ. ಹಾಗಾಗಿ ಇಂಡಿಪೆಂಡೆಂಟಾಗಿ ಜೀವನ ಮಾಡೋದೇ ತುಂಬ ಒಳ್ಳೆಯದು ಜೀವನದಲ್ಲಿ. ಅಂತ ಸಂಬಂಧಗಳನ್ನ ಬಿಡಬೇಕು ಅಂತ ಅಲ್ಲ, ಸಂಬಂಧಗಳನ್ನೂ ಕೂಡ ಪ್ರೀತಿಸಬೇಕು, ಗೌರವಿಸಬೇಕು. ಬಟ್ ಜೀವನ ಅಂತ ಬಂದಾಗ, ಸಂಸಾರ ಅಂತ ಬಂದಾಗ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಕ್ಕೆ ಹೋಗ್ಬಾರ್ದು. ಇಂಡಿಪೆಂಡೆಂಟಾಗಿ ಜೀವನ ಮಾಡಿದಷ್ಟು ನಮಗೆ ಒಳ್ಳೇದಲ್ವಾ, ನಾವೇ ಸ್ಟ್ರಾಂಗ್ ಆಗ್ತಾ ಹೋಗ್ತೀವಿ. ಸೊ ಹಾಗಾಗಿ ಹೇಳಬೇಕು ಅನ್ನಿಸ್ತು, ಹೇಳ್ದೆ. ಸಾಂಬಾರು ಆಗ್ತಾಯಿದೆ, ಒಗ್ಗರಣೆ ಒಂದು ಹಾಕೊಂಡ್ರೆ ಸಾಂಬಾರು ಆಯಿತು. ಮಕ್ಕಳು ಶುರು ಹಚ್ಕೊಂಡ್ರು ಆಗಲೇ ಟೈಮ್ ಆಯಿತು, ಏಳುವರೆ ಆಗ್ತಾ ಬಂತು. ರೈಸ್ ಮಾಡ್ಕೊಂಬಿಟ್ಟು ಮಕ್ಳಿಗೆ ಊಟ ಮಾಡಿಸ್ಬಿಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ, ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಎಲ್ರಿಗೂ ರಾಯರು ಒಳ್ಳೇದು ಮಾಡಲಿ. Thank you all.